ಹೌದು, ನನಗನ್ಸೋ ಮಟ್ಟಿಗೆ Operation Sindoor has has now been stopped with the declaration of ceasefire.
Okay. Hmm hmm
And ಈ ಸೀಸ್ ಫೈರ್ ಮಾಡೋದಕ್ಕೆ ಮುಂಚೆ ಬಹಳಷ್ಟು ಚರ್ಚೆ ಆಗಿದೆ internally at the highest levels in the Government of India.
Yes.
ನಿನ್ನೆ ನಿನ್ನೆ ರಾತ್ರಿ ನೀವು ನೋಡಿದರೆ ಪ್ರಧಾನಮಂತ್ರಿಯವರ ಮನೆಗೆ ವಿದೇಶ ಮಂತ್ರಿ ಜೈಶಂಕರು ಮತ್ತು ನಮ್ಮ ಎನ್ ಎಸ್ ಎ ಡೋವಲ್ಲು ಅವ್ರು ಹೋದರು ರಾತ್ರಿ ಒಂಬತ್ತು ಒಂಬತ್ತು ಗಂಟೆ ಅಷ್ಟೊತ್ತಿಗೆ. ಅಲ್ಲಿ ಈ ಕೇವಲ ಮೂರು ಜನರ ಮೀಟಿಂಗ್ ನಡೀತು. ಆವಾಗ ಅದರಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಇದ್ದಿಲ್ಲ, ಯಾರು ಆರ್ಮಿ ಚೀಫ್, ಏರ್ ಚೀಫ್ ಯಾರು ಇದ್ದಿಲ್ಲ. ಆ ವಿದೇಶ ಮಂತ್ರಿ ಯಾವಾಗ ಹೋಗಿ ಪ್ರೈಮ್ ಮಿನಿಸ್ಟರ್ಗೆ ಏನು ಮಾತು ಹೇಳ್ತಾರಂದರೆ, ಅವ್ರು ಡೆಫಿನೆಟ್ಲಿ ಅವರು ತಮ್ಮ ಸೂಚನೆಗಳು ಏನು ಬಂದಿದೆ ಬೇರೆ ಬೇರೆ ದೇಶಗಳಿಂದ ಅದನ್ನು ಇನ್ಫಾರ್ಮ್ ಮಾಡಲಿಕ್ಕೆ ಹೋಗಿದ್ದಾರೆ ಅವರು.
Hmm hmm
ನೀವು ನೋಡಿದರೆ ನಿನ್ನೆನೇ ಮಾರ್ಕೋ ರೂಬಿಯೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, asking Pakistan to strongly de-escalate its measures ಹಾಂ and to also remove the terror camps ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರು.
But it is none of our business ಅಂತ ಅಮೆರಿಕದ ಉಪಾಧ್ಯಕ್ಷರು ಹೇಳಿದ್ದು.
That was a very positive signal for India. ಅದು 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 let us not let us not quote Trump. Trump is a very unreliable character. Let us quote people who are like Secretary of State Marco Rubio or J D Vance. ಈ ಇನ್ಫ್ಯಾಕ್ಟ್ ಈ ಈ ಈ ಡಿಸ್ಕಷನ್ನು ಬಂದಿರೋದು, ಈ ceasefire discussion happened between J Vice President J D Vance and Marco Rubio talking to Prime Minister Shehbaz Sharif and Prime Minister Modi.
hmm S
ಈ ಇಬ್ಬರು ಮುಖ್ಯಸ್ಥ ಮಾಡಿಕೊಂಡು ಮಾತನಾಡಿದರು. ಬಟ್ ಇದ್ರ ಹೀಗೆ ಮಾತನಾಡ್ತಾರೆ ಅಂತ ನಿನ್ನೆ ರಾತ್ರಿನೇ ಹೋಗಿ ಜಯಶಂಕರ್ ಹೇಳಿರ್ತಾರೆ ಪ್ರಧಾನಮಂತ್ರಿಗೆ. Because ಇದು ಈ ಮೊದಲು indication Secretary of State to Foreign Ministry ಬರುತ್ತೆ, ಅದು ಪ್ರಾಪರ್ ಚಾನಲ್, ಅದು ಅವ್ರಿಗೆ ಬರುತ್ತೆ.
ಎಸ್
ಅವ್ರು ಹೋಗಿ ಸರ್ ನಿಮ್ಮನ್ನು ನಾಳೆ ಬೆಳಗ್ಗೆ ಮಾರ್ಕೋ ರೂಬಿಯೋ ಮಾತನಾಡ್ತಾರೆ, ಈ ವಿಷಯದಲ್ಲಿ ಮಾತನಾಡ್ತಾರೆ, ಆವಾಗ ನಾವು ಏನು ಹೇಳಬೇಕು, ನಾವು ತಯಾರಾಗಿ ಏನಾಗಿ ತಯಾರಾಗಿರಬೇಕು ಅಂತ ಅವರು ಚರ್ಚೆ ಮಾಡ್ತಾರೆ.
okay
ಇದೇ ಚರ್ಚೆ ನಿನ್ನೆ ರಾತ್ರಿ ಆಗಿದೆ. ಅದರಲ್ಲಿ ಅವರ ಮುಖ್ಯ ಅಡ್ವೈಸರ್ಸ್, ನಾವು ಮೋದಿಯವರಿಗೆ ಮುಖ್ಯ ಅಡ್ವೈಸರ್ಸ್ ಅಂದರೆ ದೋವಲ್ ಮತ್ತು ಜೈಶಂಕರ್. ಸೊ ಅವ್ರ ಜೊತೆಗೆ ಈ ಚರ್ಚೆ ಮಾಡಿದ್ದಾರೆ. ಆಮೇಲೆ ಈಗ ಈ ಸೀಸ್ ಫೈರ್ ಅನೌನ್ಸ್ ಮಾಡುವಾಗ it has to be perfectly timed by both the countries.
correct.
ನಾವು ಆ ಟೈಮ್ ಡಿಸೈಡ್ ಮಾಡಬೇಕು. ಸೊ ಆ ಟೈಮಿಂಗು ಆ ಸ್ಟ್ರಾಟಜೀಸನ್ನ ವರ್ಕೌಟ್ ಮಾಡಿದ್ದಾರೆ between the two D G M Os.
Hmm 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 hmm
D G M Os work out the logistics of the whole thing.
Okay.
ಅವರು ಈಗ ನೋಡಿ, ನಾವು ಇಲ್ಲಿ ಇಲ್ಲಿ ಸ್ಟಾಪ್ ಮಾಡ್ತೀವಿ ಆ್ಯಕ್ಷನ್ನು, ನೀವು ಎಲ್ಲಿ ಇಲ್ಲಿ ಇಲ್ಲಿ ಸ್ಟಾಪ್ ಮಾಡಿ ಅಂತ ಅವರು ಡಿಸೈಡ್ ಮಾಡ್ತಾರೆ. ಅದಾದಮೇಲೆ ಎಕ್ಸಾಕ್ಟ್ ಸೇಮ್ ಟೈಮ್ನಲ್ಲಿ Prime Minister of Pakistan and Prime Minister of India will declare, okay, ನಾವು we have agreed upon a ceasefire agreement.
S
Okay, ಅದರಲ್ಲಿ ನೀವು ಅಜಿತ್, ನೀವು ಮೊದಲೇ ಅನೌನ್ಸ್ ಮಾಡಿದ್ರಿ, ಅದರಲ್ಲಿ ಒನ್ ಪಾಯಿಂಟ್ ಭಾಳ ಚೆನ್ನಾಗಿ ಹೇಳಿದ್ರಿ ನೀವು. ನಾವು ಮೂರನೇ ದೇಶದ ಮಧ್ಯಸ್ಥಿಕೆಯನ್ನು ಜಾಸ್ತಿ ತಗೊಳ್ಳೋದಿಲ್ಲ.
ಹೌದು,
That is part of our Simla Agreement of nineteen seventy two.
Correct.
Pakistan ಮತ್ತು ಭಾರತ ಯಾವಾಗಲೂ ಬೈಲ್ಯಾಟ್ರಲಿ ಈ ಸಂಬಂಧವನ್ನು ಡಿಸ್ಕಸ್ ಮಾಡುತ್ತೆ, ಯಾವುದು ಟ್ರೈಲ್ಯಾಟ್ರಲ್ ಅಗ್ರಿ ಅಗ್ರಿಮೆಂಟ್ ಬರೋದಿಲ್ಲ. ಆಮೇಲೆ ಈಗ ನೀವು ಹೇಳಿದ್ರಲ್ಲ, ಒಂದು ನ್ಯೂಟ್ರಲ್ ವೆನ್ಯೂನಲ್ಲಿ ಟಾಕ್ ಶುರು ಆಗುತ್ತೆ ಅಂತ, ಅದು ಕೂಡ ಡೌಟ್ಫುಲ್. ಅದು ನೀವು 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 ಸರಿಯಾಗಿ ಹೇಳಿದ್ರಿ, ಅದು ಕೂಡ ಡೌಟ್ಫುಲ್ಲು.
ನೋ, ಡೌಟ್ಫುಲ್ ಅಲ್ಲ, India has rejected it.
ಈಗ ನ್ಯೂಟ್ರಲ್, ಹಾಂ, ಕರೆಕ್ಟ್ ಕರೆಕ್ಟ್. ಸೊ ಸೊ ನೀವು ನಾವು ಮೂರನೇ ದೇಶದ ಮಧ್ಯಸ್ಥಿಕೆಯನ್ನು ಸ್ವೀಕಾರ ಮಾಡೋದಿಲ್ಲ. ಆಮೇಲೆ ನ್ಯೂಟ್ರಲ್ ಲೊಕೇಶನ್ ನಮ್ಗೆ ಬೇಡ, ನಮ್ಮ ದೇಶಗಳಲ್ಲಿ ಬೇಕಾದಷ್ಟು ಲೊಕೇಶನ್ಸ್ ಇದೆ, ನಾವು ಪಾಕಿಸ್ತಾನಕ್ಕೆ ಹೋಗ್ಬೋದು, ಅವ್ರು ಇಲ್ಲಿ ಬರ್ಬೋದು, ನಾವು ಅದನ್ನು ಡಿಸೈಡ್ ಮಾಡ್ತೀವಿ. ಸೊ ಬಟ್ ಇನ್ನು ಪಾಕಿಸ್ತಾನದಲ್ಲಿ ಒಂದು ಒಂದು compelling factor of unreliability is the position of the Prime Minister vis-a-vis the army chief.
Correct.
So army ಚೀಫನ್ನ ಹತ್ತಿರ ಜೆ ಡಿ ವ್ಯಾನ್ಸ್ ಮತ್ತು ಮಾರ್ಕೋ ರೂಬಿಯೋ ಮಾತನಾಡಿದ್ದಾರೆ.
ಹ್ಞೂ ಅವ್ರ ಜಾಗಕ್ಕೆ ಇನ್ಯಾರೋ ಬಂದು ಅವ್ರ ಜೊತೆ ಏನೇನೋ ಮಾತಾಡ್ಕೊಂಡಿದ್ರೆ ನಮಗೇನು ಸಂಬಂಧ ಅಂದ್ಬಿಟ್ರೆ.
ಸೊ ಜನರಲ್ ಅಸೀಂ ಮುನೀರ್ ಹತ್ರ ಮಾತನಾಡಿ ಅವನ್ನ ಒಪ್ಪಿಸ್ಕೊಂಡು ಈ ಹಾಂ ಹಾಂ ಬಟ್ ಏನು ಬಟ್ ಆ ಪ್ರೈಮ್ ಮಿನಿಸ್ಟರ್ ಹತ್ರ ಅವರು ಅಗ್ರಿಮೆಂಟ್ ಮಾಡಿದರೆ General General may go again violate it.
ಎಸ್,
He may he may go in breach of that agreement.
Correct.
So he has to be he has to be made a stakeholder.
Yes,
ಅವನ್ನ ಸ್ಟೇಕ್ ಹೋಲ್ಡರ್ ಮಾಡಿದ್ದಾರೆ, ಅವನ್ನ ಇನ್ಕ್ಲೂಡ್ ಮಾಡಿದ್ದಾರೆ, ಅದು ಮುಖ್ಯ. ಅಲ್ಲ ಅಂಥದ್ದು ನಮ್ಮ ದೇಶದಲ್ಲಿ ಬರುವುದಿಲ್ಲ, ನಮ್ಮ ದೇಶದಲ್ಲಿ ಆ ಪ್ರಶ್ನೆ ಬರುವುದೇ ಇಲ್ಲ.
ಹೌದು ಹೌದು. ಎಸ್
ಸೊ ನಮ್ಮಲ್ಲಿ political leadership is in a very very strong position. So ಇದು this is my understanding.
yes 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 thank you thank you so much sir. ಸಮಯ ಮುಗಿದಿದೆ. ನಟೇಶ್ ಸರ್ ಧನ್ಯವಾದ. ಇನ್ನೊಂದ್ಸಲ ಡೀಟೇಲಾಗಿ ಮಾತಾಡೋಣ ತಮ್ಮ ಜೊತೆಗೆ. Murali sir, thank you so much ಈ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. Thank you Prashant.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.